ತುಂಬ ಚೆನ್ನಾಗಿ ಅನಿಸ್ತಿದೆ. ಎಲ್ಲರೂ ಗಣ ಸಿನಿಮಾನ ಬಂದು ನೋಡಿ, ಇವತ್ತಿಂದ ರಿಲೀಸ್ ಆಗಿದೆ. ಹಾಗೆ ಟೀಮ್ ಎಫರ್ಟ್ಸ್ ಹಾಕಿರೋದು ಮತ್ತು ಎಲ್ರದ್ದು ಎಫರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿ ತೆರೆ ಮೇಲೆ ಕಾಣ್ತಾ ಇದೆ. ಹಾಗೆ ವಿಷಲ್ಗಳೆಲ್ಲ ಬೀಳ್ತಿರುವಾಗ ತುಂಬ ಖುಷಿ ಆಗುತ್ತೆ ನಮ್ಮ ಮಾಡಿರೋ ಪರ್ಫಾರ್ಮೆನ್ಸ್ ಮೇಲೆ, ಸಾಂಗ್ಗಳಿಗೆ, ಫೈಟ್ಗಳಿಗೆ. ಸೊ ಅಷ್ಟೇ, ಚೆನ್ನಾಗಿ ಅನಿಸ್ತಿದೆ.
ಮೇಡಮ್, ಎಂಡ್ ಟ್ವಿಸ್ಟ್ ಬಗ್ಗೆ.
ಎಂಡ್ ಟ್ವಿಸ್ಟ್ ಬಗ್ಗೆ ನಾವೇ ಹೇಳಿದ್ರೆ ನೀವು ನೋಡಲ್ವಾ? ಬಂದು ನೋಡಿ, ಒಂದು ಫೀಲ್ ಗುಡ್ ಸಿನಿಮಾ, ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಮರ್ಡರ್ ಮಿಸ್ಟ್ರಿ ಇದೆ. ಸೊ ನೀವು ಬಂದು ನೋಡಿ, ನಿಮಗೆ ಖಂಡಿತ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಆಡಿಯನ್ಸು ಕನ್ನಡ ಸಿನಿಮಾನ ಜನ ಇನ್ನೂ ಜಾಸ್ತಿ ನೋಡಬೇಕು, ಕನ್ನಡ ಜನ ಎಲ್ಲ ಬಂದು ಸಿನಿಮಾ ನೋಡ್ಬೇಕು ಆ್ಯಕ್ಚುಲಿ. ಸೊ ಬಂದು ನೋಡಿದ್ರೆ ಕನ್ನಡ ಸಿನಿಮಾನೂ ಬೆಳೆಯುತ್ತೆ. ಆಮೇಲೆ ನಾವೇನು ಸಹ ಒಂದು ಒಂದು ಮೀಡಿಯಮ್ ಬಜೆಟಲ್ಲಿ ಒಂದು ಸಿನಿಮಾ ಮಾಡಿರ್ತೀವಿ, ಅದನ್ನೆಲ್ಲ ನೋಡಬೇಕು ಜನ. ಅವಾಗ ಪ್ರೊಡ್ಯೂಸರ್ಸ್ಗೂ ಹೆಲ್ಪ್ ಆಗುತ್ತೆ, ಅವ್ರು ಹಾಕಿದ ಹಣ ವಾಪಸ್ ಬರುತ್ತೆ, ಅವಾಗ ಅವ್ರು ಇನ್ನೊಂದು ಸಿನಿಮಾ ಮಾಡ್ತಾರೆ. ಅದೇ ಥರ ರೊಟೇಷನ್ ಆಗ್ತಾ ಇರಬೇಕು, ಚೆನ್ನಾಗಿರುತ್ತೆ. ನಾಲ್ಕು ಸಿನಿಮಾ ರಿಲೀ ಬೇರೆ ನಾಲ್ಕು ಸಿನಿಮಾನೂ ರಿಲೀಸ್ ಆಗ್ತಿದೆ. ಆ ಸಿನಿಮಾಗಳಿಗೂ ಆಲ್ the best ಅಂತ ಹೇಳ್ತಿದ್ದೀನಿ. ಹಾಗೆ ಎಲ್ಲ ಸಿನಿಮಾನೂ ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓ ಟಿ ಟಿಗೆ ಬಂದಮೇಲೆ ಕೂತ್ಕೊಂಡು ನೋಡಬೇಡಿ ಕನ್ನಡ ಸಿನಿಮಾಗೆ. ಈಗ ಥಿಯೇಟ್ರಿಗೆ ಪ್ರೊಡ್ಯೂಸರ್ಸ್ ಎಲ್ಲ ಬಿಟ್ಟಿರ್ತಾರೆ, ಹಣ ಕೊಟ್ಟು ಬಿಟ್ಟಿರ್ತಾರೆ ಸಿನಿಮಾನ. ನೀವು ಒಂದ್ಸಲಿನೂ ಬಂದು ನೋಡಲಿಲ್ಲ ಅಂದರೆ ಅವ್ರಿಗೆ ಹೊಡ್ತಾ ಬೀಳುತ್ತೆ. ಆಮೇಲೆ ಅದೇ ಪ್ರೊಡ್ಯೂಸರ್ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಕನ್ನಡದಲ್ಲಿ. ಈಗ ನಮ್ಮ ಪ್ರೊಡ್ಯೂಸರ್ ಬಂದು ತೆಲುಗು ಪ್ರೊ ತೆಲುಗುದವರು, ಹೈದ್ರಾಬಾದವರು. ಅವ್ರು ಅಲ್ಲಿಂದ ಬಂದು ಇಲ್ಲಿ ಸಿನಿಮಾ ಮಾಡ್ತಾರೆ ಅಂದರೆ ಅವ್ರಿಗೆ ನಾವು ಉಳಿಸ್ಕೋಬೇಕಾಗುತ್ತೆ ಅವ್ರನ್ನ ಇನ್ನೊಂದ್ಸಲಿ ಸಿನಿಮಾ ಮಾಡ್ಸೋಕ್ಕೆ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you ma'am, thank you sir.